ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಒಂದು ಆರೋಗ್ಯಕರವಾದ ಹಲಸಿನ ಬೀಜದ ಉಂಡೆ ತೋರಿಸ್ತಾ ಇದ್ದೀನಿ. ಇದು ಹೃದಯದ ಆರೋಗ್ಯಕ್ಕೆ ರಾಮಬಾಣ ಅಂತಲೇ ಹೇಳಬೇಕು. ವೈಟಮಿನ್ ಸಿ ಹೇರಳವಾಗಿದೆ ಮತ್ತು ರಿಚ್ ಪ್ರೋಟೀನ್ ಇದೆ. ಮಾಡುವುದಂತೂ ತುಂಬ ಸುಲಭ. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಹಲಸಿನ ಬೀಜನ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಹೌದಾ, ಬೆಳ್ಳಗೆ ಕಾಣಿಸ್ತಾ ಇದೆ. ಮೇಲಿನ ಸಿಪ್ಪೆ ತೆಗೆದ್ರೆ ಇದೇ ಥರ ಆಗುತ್ತೆ. ನೀವು ಈ ಥರ ಸಿಪ್ಪೆ ತೆಗಿಬೇಕಂದ್ರೆ ಒಂದು 10 ನಿಮಿಷ ನೀರಲ್ಲಿ ನೆನೆಸಿಟ್ರೆ ಸಿಪ್ಪೆ ಈಸಿಯಾಗಿ ಬರುತ್ತೆ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಿಂಗೆ ಕಟ್ ಮಾಡ್ಕೋಬೇಕು. ಇದೇ ಥರನೇ ನಾನೆಲ್ಲ ಕಟ್ ಮಾಡ್ಕೊತೀನಿ. ನಾನೊಂದು 10 ಬೀಜನ ತಗೊಂಡಿದ್ದೆ. ಇಷ್ಟ ಒಂದು ಬೌಲಷ್ಟಾಗಿದೆ. ಅದಿಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪುಡಿ ಮಾಡ್ಕೋಬೇಕು, ತುಂಬ ನುಣ್ಣಗಲ್ಲ, ರವೆ ರವೆ ಥರ ತೋರಿಸ್ತಿದ್ದೀನಿ ನೋಡಿ. ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕು. ಇದನ್ನು ಒಂದು ಬಾಣಲಿಗೆ ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕೆ ಒಂದು ಸ್ವಲ್ಪ ಬಾದಾಮಿ, ಅಷ್ಟು ಇಷ್ಟು ಅಂತಿಲ್ಲ, ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಸ್ವಲ್ಪ ಗೋಡಂಬಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಕ್ಕೊಂಬಿಡಬೇಕು. ತೆಕ್ಕೊಂಡಾದಮೇಲೆ ಹಲಸಿನ ಬೀಜದ್ದು ಪೌಡ್ರ್ ಮಾಡಿಟ್ಟಿದ್ದೀನಲ್ವ, ಅದಿಷ್ಟು ಹಾಕೋತಾ ಇದ್ದೀನಿ. ಒಂದು ಬೌಲಷ್ಟು ಬಂದಿದೆ ನೋಡಿ. ಫ್ಲೇಮು ಸಿಮ್ಮಿಗೆ ಇಟ್ಕೊಂಡು ಇದನ್ನು ಉರಿತಾ ಇರಬೇಕು ನೋಡಿ. ಸ್ವಲ್ಪ ಮುದ್ದೆ ಮುದ್ದೆ ಇದೆ, ಕಲರು ಚೇಂಜ್ ಆಗುತ್ತೆ, ಉದುರುದ್ರಾಗೆ ಆಗುತ್ತೆ. ಹಲಸಿನ ಬೀಜದಿಂದ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ಹೃದಯದ ಆರೋಗ್ಯಕ್ಕೆ ಹಲಸಿನ ಬೀಜ ರಾಮಬಾಣ ಅಂತಲೇ ಹೇಳಬೇಕು. ವೈಟಮಿನ್ ಸಿ ಇದೆ, ರಿಚ್ ಪ್ರೋಟೀನ್ ಇದೆ. ಇಷ್ಟೆಲ್ಲ ಉಪಯೋಗ ಇರೋ ಹಲಸಿನ ಬೀಜನ ಬಿಡೋಕ್ಕಾಗತ್ತಾ? ಈ ಥರವೆಲ್ಲ ಮಾಡ್ಕೊಂಡು ತಿಂತಾ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ರುಚಿನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಆಗ್ತಾ ಇದೆ, ಇನ್ನೊಂದು 2 ನಿಮಿಷಕ್ಕೆ ಹಾಗೆ ಬಿಡುತ್ತೆ. ಉರಿ ಜಾಸ್ತಿ ಮಾಡಿಬಿಟ್ರೆ ಏನು ಗೊತ್ತಾ, ಕಪ್ಪಾಗಿಬಿಡುತ್ತೆ, ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ಸಿಮ್ಮಿಗೆ ಇಟ್ಕೊಂಡು ಮಾಡ್ಕೋಬೇಕಾ. ಈಗ ಪರ್ಫೆಕ್ಟಾಗಿ ರೆಡಿ ಆಯಿತು. ಹಲಸಿನ ಬೀಜನ ವಾರದಲ್ಲಿ 2 ಸಲ ತಿಂದರೆ ತುಂಬ ಒಳ್ಳೆಯದು. ಈಗ ಒಂದು ಬೌಲಷ್ಟು ಒಣಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಬೇಕು ಮತ್ತು ಹಸಿ ವಾಸನೆನೂ ಹೋಗಬೇಕು. ಈಗ ನಾನು ಹುರಿದಿಟ್ಟಿರೋ ಶೇಂಗಾ ಬೀಜ ಒಂದು ಬೌಲಷ್ಟು ಹಾಕೋತಾ ಇದ್ದೀನಿ. ಸಿಪ್ಪೆ ಇದ್ದಂಗೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಬೇಕಷ್ಟೆ. ಈಗ ಇಷ್ಟನ್ನು ಹುರಿದಿರೋದೆಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಬೌಲಿಗೆ ಹಾಕೋತಾ ಇದ್ದೀನಿ. ಹಾಗೆ ಗೋಡಂಬಿ ಬಾದಾಮಿ ಹುರಿದಿಟ್ಟಿರೋದು ಇಷ್ಟು ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಡಾಗ ಈ ಥರ ಬರುತ್ತೆ ನೋಡಿ. ಹೌದಾ, ತುಂಬ ಪುಡಿನೂ ಆಗಬಾರ್ದು, ತುಂಬ ತೆರೆ ತೆರೆನೂ ಇರಬಾರ್ದು, ಈ ಥರ ಮಾಡ್ಕೋಬೇಕು. ಇದನ್ನೆಲ್ಲ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು, ಒಂದು ಬೌಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಮ ರುಚಿಗೆ ತಕ್ಕಂತೆ ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ನಾನೀಗ ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಕೈ ಆಡ್ಕೊಳ್ಳಿ, ಮಿಕ್ಸ್ ಆಗಬೇಕು. ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡಿರೋದ್ರಿಂದ ಸೋಸಿಲ್ಲ, ಅದರಲ್ಲೇನು ಕಸ ಇರಲ್ಲ, ಶುದ್ಧವಾಗಿರುತ್ತೆ. ನೀವು ಯಾವ ಬೆಲ್ಲ ಹಾಕ್ಕೊತೀರೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಒಂದೇ ಒಂದು ಸ್ಪೂನಷ್ಟು ಹಾಲು ಹಾಕ್ಕೊಂಡು ನಾನು ಕಟ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೋಬಾರ್ದು, ಒಂದೇ ಒಂದು ಸ್ಪೂನ್ ಹಾಕ್ಕೋಬೇಕು. ಇದಕ್ಕೆ ತುಪ್ಪನೂ ಸುತ್ತ ಅರ್ಧ ಸ್ಪೂನ್ ಅಷ್ಟೇ ಹಾಕಿರೋದು, ಜಾಸ್ತಿ ತುಪ್ಪನೂ ಕೂಡ ಹಾಕಿಲ್ಲ. ಆರೋಗ್ಯಕರವಾದ ಲಡ್ಡು ಅಂತಲೇ ಹೇಳಬೇಕು. ನೀವು ಮಾಡಿಟ್ಕೊಂಡು ಒಂದು ವಾರಕ್ಕಾಗೋಷ್ಟು ಮಾಡಿಟ್ಕೋಬೋದು. ನೀವು ಒಂದು ವಾರ ಇಟ್ಕೊಂಡು ತಿನ್ಬೋದು, ಯಾವಾಗ ಬೇಕೋ ಆವಾಗ ಫ್ರೆಶ್ ಆಗಿ ಮಾಡ್ಕೋಬೋದು. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ 8 ಲಡ್ಡು ಆಗಿದೆ. ನಿಮಗೆಲ್ಲ ಇದು ಲಡ್ಡು ಇಷ್ಟ ಆಯಿತು ಅನ್ಕೊತೀನಿ. ಈ ಸಲ ನಾಗರ ಪಂಚಮಿ ಹಬ್ಬಕ್ಕೆ ಇದನ್ನು ಮಾಡಿಕೊಡಿ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ಕಟ್ ಮಾಡಿದರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮತ್ತಿದು ಬೆಲ್ಲ ಪಾಕ ಮಾಡೋಂಗೂ ಇಲ್ಲ, easy ಯಾಗಿ ಯಾರು ಬೇಕಾದ್ರೂ ಅವರು ತಕ್ಷಣಕ್ಕೆ ಮಾಡ್ಕೋಬೋದು. ನಿಮಗೆ ಆರೋಗ್ಯಕರವಾದ ಹಲಸಿನ ಬೀಜದ ಲಡ್ಡು ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ parimala kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.